ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಈ ಕಾಂತಾರ ಸಿನಿಮಾದಲ್ಲಿ ಒಂದು ಕೋಣ, ಅಂದರೆ ಸಿನಿಮಾ ಸ್ಟಾರ್ಟ್ ಆಗುವಾಗ ಒಂದು ಕಂಬಳದ ದೃಶ್ಯ ಇದೆ. ಆ ದೃಶ್ಯದಲ್ಲಿ ಒಂದು ಕೋಣ ಅಲ್ಲಿ ಕಂಬಳದಲ್ಲಿ ಭಾಗವಹಿಸುತ್ತೆ. ಸೊ ಆ ಕೋಣನೂ ಕೂಡ ಇಲ್ಲಿ ಬರುತ್ತೆ. ಇದರಲ್ಲಿ ಆರು ಹಲ್ಲಿನ ಕೋಣ ಏನಿದೆಯಲ್ಲ ಅದು ಹಲಗೆ ವಿಭಾಗಕ್ಕೆ ಹಲಗೆ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ಬೋದು. ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬೈಂದೂರಿನ ಕ್ಯಾರ್ತೂರಲ್ಲಿದ್ದೇನೆ. ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಏಳನೇ ತಾರೀಕು ಕಂಬಳ ಇದೆ. ಸೊ ಆ ಸಲುವಾಗಿ ಸಂಪೂರ್ಣವಾಗಿ ಎಲ್ಲ ತಯಾರಿಗಳು ನಡೀತಾ ಇದೆ. ಸೊ ನಿಮಗೆ ಗೊತ್ತಿರೋ ಹಾಗೆ ದಕ್ಷಿಣ ಕನ್ನಡದಲ್ಲಿ ಮತ್ತು ಉಡುಪಿಯಲ್ಲಿ ಮತ್ತು ಉತ್ತರ ಕನ್ನಡದ ಸ್ವಲ್ಪ ಭಾಗದಲ್ಲಿ ಈ ಕಂಬಳ ಅನ್ನೋದು ತುಂಬ ವಿಶೇಷವಾಗಿದೆ. ಸೊ ನೀವು ಕಾಂತಾರ ಸಿನಿಮಾದಲ್ಲಿ ಕಂಬಳವನ್ನು ನೋಡಿರ್ತೀರಿ, ಅದರ ರೋಚಕತೆ ಎಷ್ಟಿರುತ್ತಂತ ನಿಮ್ಗೆ ಗೊತ್ತಿರುತ್ತೆ. ಮತ್ತು ಇತ್ತೀಚೆಗಂತೂ ಕಂಬಳ ತುಂಬ ಫೇಮಸ್ ಆಗ್ತಾ ಇದೆ. ಸೊ ಅದೇ ರೀತಿಯಾಗಿ ಕ್ಯಾರ್ತೂರಲ್ಲಿ ಈ ಕಂಬಳಕ್ಕೆ ಯಾವ ರೀತಿಯಲ್ಲಿ ಸಿದ್ಧತೆ ಎಲ್ಲ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀನಿ. ಅದು ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಇದು ಅವತ್ತಿನ ಕಾರ್ಯಕ್ರಮಕ್ಕಾಗಿ ವೇದಿಕೆ ಸಜ್ಜಾಗಿದೆ. ಒಂದಷ್ಟು ಗಣ್ಯರೆಲ್ಲ ಉದ್ಘಾಟನೆಗೆ ಬರ್ತಾರೆ. ಮತ್ತು ಇದು ಬೈಂದೂರಿನ ರೈತ ಸಂಘ ಮಾಡ್ತಾ ಇರುವಂಥ ಒಂದು ಕಂಬಳದ ಕಾರ್ಯಕ್ರಮ. ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮ ಏನಿದೆ ಇದು ಏಳನೇ ತಾರೀಕು ಸಂಜೆ ಉದ್ಘಾಟನೆ ಆಗುತ್ತೆ. ಅಂದರೆ ಹೊನಲು ಬೆಳಕಿನ ಪಂದ್ಯ ಇದು. Like ಬೆಡ್ಲೈಟ್ ಎಲ್ಲ ವ್ಯವಸ್ಥೆ ಆಗಿದೆ. ಇಲ್ಲಿ ನೋಡಿ, ಒಂದು ಮುಖಮಂಟಪ ಇದೆ ಟ್ರ್ಯಾಕ್ಗೆ. ನೂರು ಮೀಟ್ರ್ ಉದ್ದದ ಟ್ರ್ಯಾಕು ಈಗ ಸಂಪೂರ್ಣವಾಗಿ ಸಜ್ಜಾಗ್ತಾ ಇದೆ. ಒಂದು ಕಡೆ ಟ್ರ್ಯಾಕ್ ಸೈಡಲ್ಲೆಲ್ಲ ನಿಮಗೆ ವೈಟ್ ಪೇಂಟಿಂಗ್ ಮಾಡುವಂಥ ಕೆಲಸ ನಡೀತಾ ಇದೆ. ಈ ಟ್ರ್ಯಾಕನ್ನು ನಾನು ಸೂಕ್ಷ್ಮವಾಗಿ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಪರಿಸರ ಅಂತೂ ಅಷ್ಟು ನೋಡೋಕ್ಕೆ ಸುಂದರವಾಗಿದೆ. ಅಂಥ ಒಂದು ಪರಿಸರದ ಹಿನ್ನೆಲೆಯಲ್ಲಿ ಈ ಕಂಬಳ ನಡೀತಾ ಇರೋದು. ಅಡಿಕೆ ಮತ್ತು ಹುಲ್ಲಿನ ಒಂದು ಮುಖಮಂಟಪ ಇದೆ. ಫುಲ್ಲ ಜನಪದ ಶೈಲಿಯಲ್ಲಿದೆ. ಜಾಸ್ತಿ ಆಳ ಇರಲ್ಲಲ್ಲ?
ಇಲ್ಲ, ಒನ್ ಒಂದೂವರೆ ಫೂಟ.
ಹಾಂ ಹಾಂ, ನೀರೆಲ್ಲ ಹಾಯಿಸೋದಲ್ಲ, ಒಂದೂವರೆ ಪುಟ.
ಹಾಂ, ನೀರು ಆಯ್ತು. ಹಾಂ,
ಇದೆಲ್ಲ ನೀವೇ ಎಲ್ಲ ಕೆಲಸ ಮಾಡ್ತಾ ಇರೋದಲ್ಲ ಇಲ್ಲೆಲ್ಲ? ಇವರೆಲ್ಲ ಎಲ್ಲ ಕೆಲಸಗಾರರು ಇವರು.
ನಾವೆಲ್ಲ ಎಲ್ಲ ಕೆಲಸಗಾರರು.
ಒಟ್ಟು ಎಷ್ಟು ಟೈಮ್ ತಗೊಂತ ಇದೆಲ್ಲ ಮಾಡೋಕೆ ನಿಮಗೆ?
ಒಂದು ಹದಿನೈದು ದಿವಸ ಮೇಲೆ ಆಯ್ತು ಕೆಲಸ ಮಾಡ್ತೀವಿ, ಕೆಲಸ ಮಾಡ್ತೀವಿ.
ಹೌದಾ, ಅಷ್ಟು ದಿನದಿಂದ ಕೆಲಸ ಮಾಡ್ತಾ ಇದ್ರಿ ಅಲ್ವಾ?
ಹೌದೌದು.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ರೈತ ಸಂಘದ ಅಧ್ಯಕ್ಷರು ದೀಪಕ್ ಶೆಟ್ಟಿ ಅಲ್ವಾ?
ದೀಪಕ್ ದೀಪಕ್ ಕುಮಾರ್ ಶೆಟ್ಟಿ ಶೆಟ್ಟಿ ಹೌದು.
ದೀಪಕ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗ್ತಾ ಇದೆ.
ಕಂಬಳ ನಡೀತದೆ, ಆಗ್ತೈತೆ ಆಗ್ತೈತೆ.
ಈ ಮುಂಚೆ ಎಲ್ಲ ನಡೀತಾ ಇತ್ತಾ ಇಲ್ಲಿ?
ಮುಂಚೆಲ್ಲ ಆಚೆ ಆಚೆ ಮಾಡ್ತಾಯಿದ್ರು ಅವರು.
ಬಟ್ ಈ ಜಾಗದಲ್ಲಿ ಕ್ಯಾರ್ತೂರಲ್ಲಿ ಫಸ್ಟ್ ಟೈಮ್ ಇದು ನಡೀತಾ ಇದೆ.
ಈ ಜಾಗದಲ್ಲಿ ಫಸ್ಟ್ ಫಸ್ಟ್ ಮುಂಚೆ ಅಂದ್ರೆ ನಮ್ಮ ಈ ಈ ನಡೆದಿದೆ, ಕಂಬಳ ಇದೆ, ಆದ್ರೆ ಇಷ್ಟು ಇಷ್ಟು ಒಳ್ಳೆ ರೀತಿ ನಡೀಲಿಲ್ಲ, ರೀಚ್ ಆಗಿಲ್ಲ, ಹಾಗೆ ಮಾಡಲಿಲ್ಲ.
ಓ, ಈ ಜಾಗದಲ್ಲಿ ನಡೆದಿದೆ. ಐತಿಹಾಸಿಕವಾಗಿ ಇಷ್ಟು ರಿಚ್ ಆಗಿ ಯಾವಾಗೂ ಮಾಡಲಿಲ್ಲ. ಇದು ತುಂಬ ಚೆನ್ನಾಗಿ ಮಾಡ್ರಲ್ಲ. ಇದು ಯಾರು ಮಾಡಿದ್ದಿಲ್ಲಿ?
ಅದು ಮೂರು ದಿವಸ ಆಯ್ತು, ನಾವು ಊರಿನವರೇ ಮಾಡೋದು.
ಊರ್ದ ಸ್ಥಳೀಯರ ಇದು? ಇಷ್ಟು ಅಕ್ಯುರೇಟ್ ಆಗಲ್ಲ ನೋಡಿ, ಸ್ಥಳೀಯರು ಮಾಡಿದ್ದು ಎಷ್ಟು ಅಕ್ಯುರೇಟ್ ಆಗಿದೆ ಅಂದರೆ.
ಹಾಂ, ನಾವು ಊರಿನವರೇ ಮಾಡಿದ್ವಿ. ಹಾಂ, ಮೂರು ದಿವಸ ಮೂರು ದಿವಸ ತಾಗಿದೆ ಅದಕ್ಕೆ.
ಹೌದಾ?
ಹಾಂ
ಇದು ಮಾಡೋದಕ್ಕೆ ಮೂರು ದಿನ ತಗೊಂಡಿದೆಯಂತೆ.
ಹಾಂ, ಕಂಬ ಮಾಡಲಿಕ್ಕೆ, ಹುಲ್ಲು ಹಾಕ್ಲಿಕ್ಕೆ
ಕಂಬ ಅದೆಲ್ಲ ಎಲ್ಲ ಅಡಿಕೆ ಅಲ್ಲ, ಅಡಿಕೆ ದಬ್ಬೆ ಯೂಸ್ ಮಾಡುದು ಅದಕ್ಕೆ, ಎಲ್ಲ ಅಡಿಕೆ ದಬ್ಬೆ ಅಲ್ಲ.
ಎಲ್ಲ ಅಡಿಕೆ ಮರ, ಎಲ್ಲ ಅಡಿಕೆ ಮರ, ಪೂರ ಅಡಿಕೆ ಮರದ ಡಬ್ಬೆ ಮಾಡಿ ನಾವು. ಹಾಂ, ಪೂರ ಹಾಂ, ಮೇಲೆ ಹುಲ್ಲು.
ಮತ್ತು ಅದು ಹುಲ್ಲು, ಮೇಲ್ಗಡೆ ಟಾಪಲ್ಲಿ ಹುಲ್ಲು ನೋಡಿ, ಅಷ್ಟು ಸುಂದರವಾಗಿದೆ.
ಹೌದೌದು.
ಇದೆಲ್ಲ ಟ್ರ್ಯಾಕ್ ಇದು. ಈ ಟ್ರ್ಯಾಕ್ ಸುಮಾರು ನೂರು ಮೀಟ್ರು ಉದ್ದ ಇದೆ. ಈ ಕಂಬಳ ಹೆಂಗೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡ್ತೀನಿ ನಿಮಗೆ.
ಮತ್ತು ಸರ್, ಎರಡು ಸಾವಿರದ ಆರುನೂರು ಕಲ್ಲು ಕಟ್ಟಿದ್ದೇವೆ ನಾವು.
ಹೌದಾ?
ಹಾಂ, ಆರುನೂರು ಕಲ್ಲಾಗಿದೆ.
ಒಟ್ಟು ಎರಡು ಸಾವಿರದ ಆರುನೂರು ಕಲ್ಲಿದೆ. Okay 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 okay. ಇಲ್ಲಿ ಈ ಕಂಬಳದ ಈ ಕೋಣ ಏನಿದೆ ಅಲ್ಲ, ಅದು ಕೇವಲ ಒಂದು ಒಂಬತ್ತರಿಂದ ಹತ್ತು ಸೆಕೆಂಡಲ್ಲಿ ಈ ಟ್ರ್ಯಾಕ್ ಅಂದರೆ ನೂರು ಮೀಟ್ರ್ ಟ್ರ್ಯಾಕ್ ಪಾಸ್ ಮಾಡ್ತದೆ ಅದು.
ಪಾಸ್ ಮಾಡು.
ಅಷ್ಟು ಸ್ಪೀಡಾಗಿ ಈ ಕೋಣಗಳು ಓಡುತ್ತೆ. ಸೊ ಇದರಲ್ಲಿ ಕೋಣ ಭಾಗವಹಿಸುತ್ತಲ್ಲ, ಇಲ್ಲಿಯ ಸುತ್ತಮುತ್ತ ಎಲ್ಲ ಊರಿಂದ ಬರ್ತದೆ. ಹೆಚ್ಚಾಗಿ ನಮ್ಮ ಉತ್ತರ ಕನ್ನಡದಲ್ಲಿ Bhatkal ಭಾಗದಿಂದ ಬರ್ತದೆ ಮತ್ತು ಈ ಉಡುಪಿಯಿಂದ, ಬೈಂದೂರು, ಮಂಗಳೂರು ಇಲ್ಲೆಲ್ಲ ಕಡೆಯಿಂದ ಕೋಣಗಳು ಬರ್ತದೆ ಸ್ಪರ್ಧೆಗೆ.
Bhatkal, ಮಂಗಳೂರು. ಹಾಂ,
ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಈ ಕಾಂತಾರ ಸಿನಿಮಾದಲ್ಲಿ ಒಂದು ಕೋಣ ಅಂದರೆ ಸಿನಿಮಾ ಸ್ಟಾರ್ಟ್ ಆಗುವಾಗ ಒಂದು ಕಂಬಳದ ದೃಶ್ಯ ಇದೆ. ಆ ದೃಶ್ಯದಲ್ಲಿ ಒಂದು ಕೋಣ ಅಲ್ಲಿ ಕಂಬಳದಲ್ಲಿ ಭಾಗವಹಿಸುತ್ತೆ. ಸೊ ಆ ಕೋಣನೂ ಕೂಡ ಇಲ್ಲಿ ಬರುತ್ತೆ. ಈ ಸ್ಪರ್ಧೆಯಲ್ಲಿ ಒಟ್ಟು ನಾಲ್ಕು ವಿಭಾಗದಲ್ಲಿ ನಡೆಯುತ್ತೆ. ಒಂದು ಹಲಗೆ ವಿಭಾಗ ಅಂತ, ಅದು Like ಒಬ್ಬ ಮನುಷ್ಯ ಅಂದರೆ ಕೋ ಕೋಣವನ್ನು ಓಡಿಸೋನು ಅವನು ಹಲಗೆ ಮೇಲಿರ್ತಾನೆ. ಬಟ್ ಆದ ನಂತರ ಹಗ್ಗ ವಿಭಾಗ ಅಂತ, ಹಗ್ಗ ವಿಭಾಗದಲ್ಲಿ ಹಗ್ಗ ಸೀನಿಯರು ಮತ್ತು ಹಗ್ಗ ಜೂನಿಯರ್ ಅಂತ ಇರುತ್ತೆ. ಅದಾದಮೇಲೆ ಸಬ್ ಜೂನಿಯರ್ ಅಂತ, ಅದು ಹಗ್ಗ ವಿಭಾಗದ ಹಗ್ಗದಲ್ಲಿ ಬರ್ತದೆ. ಅದಾದ ನಂತರ ಕೋಣದ ಬಗ್ಗೆ ಹೇಳ್ಬೇಕಂದ್ರೆ, ಕೋಣ ಒಟ್ಟು ಮೂರು ರೀತಿಯಾಗಿರುತ್ತೆ. ಅಂದರೆ ಎರಡು ಹಲ್ಲು, ಅದು Like ಅದು ವರ್ಷವನ್ನು ಸೂಚಿಸ್ತದೆ. ಎರಡು ಹಲ್ಲು ಮತ್ತು ನಾಲ್ಕು ಹಲ್ಲು ಮತ್ತು ಆರು ಹಲ್ಲು. ಇದರಲ್ಲಿ ಆರು ಹಲ್ಲಿನ ಕೋಣ ಏನಿದೆಯಲ್ಲ ಅದು ಹಲಗೆ ವಿಭಾಗಕ್ಕೆ ಹಲಗೆ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ಬೋದು. ಮತ್ತು ಈ ನಾಲ್ಕು ಹಲ್ಲು ಮತ್ತು ಎರಡು ಹಲ್ಲು ಇದೆಯಲ್ಲ, ಆ ಕೋಣ ಬರೀ ಹಗ್ಗ ವಿಭಾಗದಲ್ಲಿ, ಅಂದರೆ ಹಗ್ಗ ಸೀನಿಯರು, ಹಗ್ಗ ಜೂನಿಯರು, ಈ ಸಬ್ ಜೂನಿಯರ್ ಅಂತ ಇದೆಯಲ್ಲ ಅದು ಎರಡು ಹಲ್ಲಿನ ಕೋಣ ಓಡುತ್ತೆ, ಸ್ಪರ್ಧಿಸುತ್ತೆ. ಸೊ ಇಷ್ಟು ಕ್ಯಾಟಗರಿ ಇದೆ. ಮತ್ತು ಇಲ್ಲಿ Like ಮ್ಯಾನ್ವಲಿ ಅಂತ ಏನು ನಿಮಗೆ ಟೈಮನ್ನು ಮ್ಯಾನ್ವಲಿ ಲೆಕ್ಕ ಹಾಕೋದಾಗಲಿ ಅಥವಾ ಯಾವುದೋ ಒಂದು ಟೈಮರೆಲ್ಲ ಇಟ್ಕೊಂಡು ಇಲ್ಲಿ Like ಕೋಣ ಓಡಿದ ಸ್ಪೀಡನ್ನು ಲೆಕ್ಕ ಹಾಕಲ್ಲ, ಇಲ್ಲೇನಿದ್ರು ಸೆನ್ಸಾರ್ ಇರುತ್ತೆ. ಸೊ ಆ ಸಲುವಾಗಿ ತುಂಬ ಪಾರದರ್ಶಕವಾಗಿ ನಡೆಯುತ್ತೆ. ಇಲ್ಲೇನು ಚಿಕ್ಕ ಮೋಸ ಆಗಲಿ ಮತ್ತೊಂದಾಗಲಿ ಯಾವುದಕ್ಕೂ ಅವಕಾಶ ಇರಲ್ಲ.
ಅವಕಾಶ ಇಲ್ಲ.
ಸೊ ಅಷ್ಟು ಅಂದರೆ ಇಲ್ಲಿ ಈ ಜಾಗ ಇದು ಎಂಟ್ರಿ, ಇದು ಸ್ಟಾರ್ಟಿಂಗ್ ಪಾಯಿಂಟ್, ಇದು ಸ್ಟಾ ಎಂಡಿಂಗ್ ಪಾಯಿಂಟಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ.
ಹಾಂ, ಇಲ್ಲಿಂದ ಅಲ್ಲ ಇಲ್ಲ, ಹೊಸ ಬರುದು ಬರುದು.
ಇಲ್ಲಿ ಸ್ಟಾರ್ಟ್ ಆಗ್ತದೆ, ಅಲ್ಲಿ ಹೋಗಿ ಮುಟ್ಟೋದಲ್ವಾ? ಮತ್ತು ವಾಪಸ್ ಬರ್ಬೇಕಾ? ಹೌದಾ? ನೋಡಿ, ಇದು ಸ್ಟಾರ್ಟಿಂಗ್ ಪಾಯಿಂಟ್. ಈ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಸೆನ್ಸಾರ್ ಇರುತ್ತೆ ಮತ್ತು ಆ ಎಂಡಿಂಗ್ ಪಾಯಿಂಟ್ ಇದೆಯಲ್ಲ, ನೂರು ಮೀಟ್ರ್ ಆದಮೇಲೆ ಆ ಎಂಡಿಂಗ್ ಪಾಯಿಂಟಲ್ಲಿ ಸೆನ್ಸಾರ್ ಇರುತ್ತೆ. ಸೊ ಇಲ್ಲಿಂದ ಕೋಣ ಓಡುತ್ತೆ. ಆಲ್ಮೋಸ್ಟ್ ಎಲ್ಲ ಕೋಣಗಳು ಒಂಬತ್ತು ಹತ್ತು ಸೆಕೆಂಡ್ ಒಳಗಡೆ ಓಡುತ್ತೆ, ಅಂಥ ಸ್ಪೀಡ್ ಇರುತ್ತೆ ಅಲ್ವಾ ಸರ್?
ಹೌದಾ, ಸರಿ.
ಆ ಪರಿ ಸ್ಪೀಡಲ್ಲಿ ಓಡುತ್ತೆ. ಈ ಟ್ರ್ಯಾಕ್ ಏನಕ್ಕೆ ಮತ್ತೆ?
ಅದು ಕೋಣ ಬರುದು ಆ ಕಡೆಯಿಂದ ಬರುದು, ಈಚೆ ಕಡೆ ಬಿಡುದು.
ಹಾಂ ಹಾಂ, ಆ ಕಡೆಯಿಂದ ಬರೋದು.
ಹಾಂ, ಈಚೆ ಕಡೆ ಬರುದು.
ಈಗ ಈ ಜಾಗದಾಗೆ ಕೋಣ ಎಲ್ಲ ಕಟ್ಟೋಕೆ ವ್ಯವಸ್ಥೆ ಎಲ್ಲ ಎಲ್ಲಿ ಮಾಡೋರೆ?
ಅಲ್ಲಿ ಆಚೆ ಆಚೆ ಮಾಡಿದ್ದು, ದೇವಸ್ಥಾನಕ್ಕಿಂತ ಆಚೆ ಆಚೆ ಮಾಡಿದ್ದು.
ಹೌದಾ? ದೇವಸ್ಥಾನಕ್ಕಿಂತ ಆಚೆಗೆ ಕೋಣ ಬಂದಿರೋ ಕೋಣ. ಈಗ ಕೋಣ ಯಾವಾಗಿಂದ ಬರೋಕೆ ಸ್ಟಾರ್ಟ್ ಆಗ್ತದೆ?
ಹೌದು, ಬಂದಿರೋ ಕೋಣ ಒಂದು ಒಂದು ಐದು ಗಂಟೆ ಒಂದು ನಾಲ್ಕು ನಾಲ್ಕೂವರೆಗೆ ಶುರು ಆಯ್ತು ಮಧ್ಯಾಹ್ನ.
ಹೌದಾ? ಅವತ್ತೇ ಅವತ್ತೇ ಅಲ್ಲ, ಏಳನೇ ತಾರೀಕು ಮಧ್ಯಾಹ್ನ ಮಧ್ಯಾಹ್ನ ಸಮಯಕ್ಕೆಲ್ಲ ಬರೋಕೆ ಸ್ಟಾರ್ಟ್ ಆಗ್ತದೆ.
ಹೌದು ಹೌದು ಹೌದು, ಸ್ಟಾರ್ಟ್ ಆಯ್ತು.
ಓಕೆ ಓಕೆ ಓಕೆ.
ಹೌದೌದು.
ಅದಾದ ನಂತರ ಸಂಜೆ ಒಂದು ಪ್ರೋಗ್ರಾಮ್ ಇರ್ತದೆ.
ಸಂಜೆ ಒಂದು ಒಂಬತ್ತುವರೆ ಹಾಂ ಪ್ರೋಗ್ರಾಮ್.
ಪ್ರೋಗ್ರಾಮ್ ಆದಮೇಲೆ ನಿಮಗೆ ಊಟನೂ ಇರುತ್ತಾ ಅವತ್ತು?
ಊಟ ಊಟ ಹಾಂ ಊಟನೇ ಇರ್ತದೆ ಆವತ್ತೇ.
ಹಾಂ ಹಾಂ ಹಾಂ. ಸ್ನೇಹಿತರೆ, ಮಾಜಿ ಸಚಿವರು ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಅವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ, ಏಳನೇ ತಾರೀಕಿಗೆ ಸಭಾ ಕಾರ್ಯಕ್ರಮದಲ್ಲಿ. ಅದಾದಮೇಲೆ ನಿಮಗೆ ಬಿ ಎಸ್ ವೈ ಸುಪುತ್ರ ರಾಘವೇಂದ್ರ ಅವರು ಸಂಸದರು, ಅವರು ಕೂಡ ಇರ್ತಾರೆ. ಹಾಗೆ ಬೈಂದೂರಿನ ಇಬ್ಬರು ಮಾಜಿ ಶಾಸಕರು ಗೋಪಾಲ್ ಪೂಜಾರರು ಮತ್ತು ಸುಕುಮಾರ್ ಶೆಟ್ಟರು ಅವರು ಕೂಡ ಇರ್ತಾರೆ. ಹಾಗೆ ಈಗ ಹಾಲಿ ಶಾಸಕರೇನಿದ್ದಾರೆ ಗುರುರಾಜ್ ಗಂಟಿಹೊಳಿ ಅವರು ಇರ್ತಾರೆ ಮತ್ತು ರೈತ ಸಂಘದ ಅಧ್ಯಕ್ಷ ದೀಪಕ್ ದೀಪಕ್ ಕುಮಾರ್ ಶೆಟ್ಟಿ ಕೂಡ ಇರ್ತಾರೆ. ಸೊ ತುಂಬ ಗ್ರ್ಯಾಂಡಾಗಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಒಂಥರ ಜನಪದ ಕಾರ್ಯಕ್ರಮ ಇದು. ಮುಂಚೆಲ್ಲ ತುಂಬ ಕಂಬಳಗಳು ಅಲ್ಲಲ್ಲಲ್ಲ ಆಗ್ತಾ ಇತ್ತು. ಬಟ್ ಇತ್ತೀಚೆಗೆ ಈ ಒಂದು ಕಂಬಳ ಏನಿದೆ ಅದು ಒಂದಷ್ಟು ಕಣ್ಮರೆ ಆಗುವಂಥ ಸನ್ನಿವೇಶನೂ ಕ್ರಿಯೇಟ್ ಆಗಿತ್ತು. ಆದರೆ ಮತ್ತೆ ಅದಕ್ಕೊಂದು ಚಾರ್ಮ್ ಸಿಕ್ಕಿದೆ. ಅದು ಒಂದು ಕಾಂತಾರ ಅಂತ ಸಿನಿಮಾಗಳು, ಯಾಕಂದರೆ ಜನಪದ ಹಿನ್ನೆಲೆಯಲ್ಲಿ ಮಾಡುವಂಥ ಸಿನಿಮಾಗಳು ಈ ಕಂಬಳದಂಥ ವಿಷಯಗಳನ್ನೆಲ್ಲ ಮುನ್ನೆಲೆ ಮತ್ತೊಂದು ಸಲ ತಗೊಬರುತ್ತೆ. ಸೊ ಅದರಿಂದ ಈಗ ಮತ್ತೆ ಈ ಕಂಬಳ ಪ್ರಾರಂಭ ಆಗಿದೆ. ಮತ್ತು ಈ ಮಧ್ಯೆ ಕಾನೂನಾತ್ಮಕವಾದ ಒಂದಷ್ಟು ತೊಡಕುಗಳು ಕೂಡ ಇತ್ತು, ಅದು ಆಲ್ಮೋಸ್ಟ್ ನಾನು ಅನ್ಕೋತೀನಿ ಬಗೆಹರಿದಿದೆ ಅಂತ. ಇದು ನೋಡಿ, ಇದು ಅದು ಮೈನ್ ಟ್ರ್ಯಾಕ್, ಅದು ಸ್ಪರ್ಧೆ ಟ್ರ್ಯಾಕ್. ಅದು ಆ ಕಡೆ ಇದೆಯಲ್ಲ, ಅದು ಎರಡು ಕಡೆ ಕಲ್ಲೇನು ಕಟ್ಟಿದಾರಲ್ಲ, ಅದು ಸ್ಪರ್ಧೆ ಮಾಡೋ ಟ್ರ್ಯಾಕ್. ಬಟ್ ಈ ಟ್ರ್ಯಾಕ್ ಇದೆಯಲ್ಲ, ಈ ಟ್ರ್ಯಾಕ್ ಇದು ಕೋಣನ ಬರೋಕ್ಕೊಂದು ಟ್ರ್ಯಾಕ್ ಇದೆ ಅಷ್ಟೇ.
ಅಲ್ಲಿ ಹೋಗಿ ಬರುದು ಅಷ್ಟೇ ಟ್ರ್ಯಾಕ್
ಇಲ್ಲೇನು ಈಚೆ ಟ್ರ್ಯಾಕಲ್ಲಿ ಸ್ಪರ್ಧೆ ಆಗಲ್ಲ.
ಆಗಲ್ಲ.
ಹಾಗೆ ನೀವು ಇಲ್ಲಿ ನೋಡಿ, ರಾತ್ರಿ ಕಾರ್ಯಕ್ರಮ ನಡೆಯೋ ಕಾರಣಕ್ಕೆ ಫುಲ್ ಎಲ್ಲ ಕಡೆನೂ ಲೈಟ್ ವ್ಯವಸ್ಥೆ ಆಗಿದೆ. ಒಂದು ಲೆಕ್ಕದಲ್ಲಿ ಲೈಕ್ ಆ ಪರಿ ಜಗಮಗಿಸುತ್ತೆ ಅವತ್ತಿನ ದಿನ ಇದೆಯಲ್ಲ ಇದು. ನಾವೇನು ಇಂಟರ್ನ್ಯಾಷನಲ್ ಕ್ರಿಕೆಟು ಅಥವಾ ಬೇರೆ ಬೇರೆ ಕ್ರೀಡೆಗಳನ್ನು ನೋಡ್ತೀವಿ, ಆ ಒಂದು ಕ್ರೀಡೆ ಲೆವೆಲ್ಗಿಂತ ಒಂದು ಜನಪದ ಆಟ ಏನು ನಡೆಯುತ್ತೆ ಅನ್ನೋದು ತುಂಬ ಸಂತೋಷವಾದಂಥ ವಿಷಯ.
ಇವೆಲ್ಲ ಮಾರ್ಕ್ ಹಾಕಿದ್ದ ಅಂಗಡಿಗಳು, ಹೋಟೆಲ್ಗಳು, Like ಒಂಥರ ಜಾತ್ರೆ ಥರನೇ ಆಗ್ತದಲ್ಲ ಅಲ್ವಾ?
ಪೂರ ಹೋಟೆಲ್ಗಳು ಆಗ್ತದೆ ಆಗ್ತದೆ
ಹಾಂ, ನಿಮ್ದೆಂತ ಸರ್ ಹೋಟೆಲ್ಲ? ಯಾವ ಹೋಟೆಲ್ ಸರ್ ನಿಮ್ಮದು?
ನಂದು ಮಾರಿಕಾಂಬ, ಬೈಂದೂರು ಬೈಂದೂರು.
ಬೈಂದೂರಲ್ಲಿ ಇದೆಯಾ? ನೀವು ಒಂದು ಜಾಗ ತಗೊಂಡು ಇಲ್ಲಿ ಹೋಟ್ಲು ಮಾಡ್ತಾ ಇದ್ರಿ.
ಅಂದ್ರೆ ಹೌದು ಹೌದು ಹೌದು.
ಹೌದು, ಸಂಜೆ ಸ್ಟಾರ್ಟ್ ಆದರೆ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ತೀರಾ ಅಥವಾ ಸಂಜೆ ಸ್ಟಾರ್ಟ್ ಮಾಡ್ತೀರಾ ನೀವು?
ಸಂಜೆ ಸಂಜೆಯಿಂದ ಬೆಳಿಗ್ಗೆ ತನಕ ಇರುತ್ತಲ್ಲ.
ಬೆಳಗ್ಗೆ ತನಕ ಇರ್ತದಲ್ವ?
ಐದು ಗಂಟೆವರೆಗೆ ಇರ್ತಾರೆ.
ಆಲ್ಮೋಸ್ಟ್ ಎಷ್ಟು ಗಂಟೆಗೆಲ್ಲ ಎಂಡ್ ಆಗ್ತದೆ ಇದು? ಐಡಿಯಾ ಇಲ್ಲಲ್ಲ?
ಒಂದು ಐದು ಗಂಟೆ, ಆರು ಗಂಟೆ, ಆರು ಗಂಟೆ ಎಂಡ್ ಆಗ್ತದೆ.
ಬಟ್ ಡಿಪೆಂಡ್ಸ್, ಅವತ್ತು ಅದು ಹೆಂಗೆ ನಡೆಯುತ್ತೆ ಅದ್ರ ಮೇಲೆ ಡಿಪೆಂಡ್
ಅಂದ್ರೆ ಒಂದು ಐದು ಗಂಟೆ
ಹಾಂ, ಆರು ಗಂಟೆವರೆಗೆ ಎಂಡ್ ಆಗ್ತದೆ.
ಅಲ್ವಾ? ಮಧ್ಯದ ಕೆಲವೊಂದು ಕೋಣ ಹೆಸರು ಕೊಟ್ಟದ್ದು ಸ್ಕಿಪ್ ಆಗ್ಬೋದು ಅಂಥ ಟೈಮ್ದಾಗೆಲ್ಲ ಒಂಚೂರು ಬೇ ಹೌದೌದು ಹೌದೌದು ಅಂಗಡಿ ಎಲ್ಲ ಸ್ಟಾರ್ಟ್ ಆಗ್ತದಲ್ಲ.
ಕ್ಲಿಪ್ ಆಗ್ಬೋದು. ಅಂದ್ರೆ ಇವರು ಅಂಗಡಿ ಗಿಂಗಡಿ ಹಾಕುದಾರೆ ಮಧ್ಯಾಹ್ನ ಮಧ್ಯಾಹ್ನದೊಳಗೆ ಶುರು ಮಾಡ್ತಾರೆ ಅವ್ರು. ಅಂದ್ರೆ ರಾತ್ರಿ ಬಂದು ಅಂಗಡಿ ಹಾಕೋದು ಸರಿ ಆಗುದಿಲ್ಲಲ್ಲ,
ಒಂದು ಸಾಧಾರಣ ಸರ್ ಈ ಕಂಬಳಗೆಲ್ಲ ಸಾಧಾರಣ ಎಷ್ಟೆಷ್ಟು ಜನ ಕೂಡ್ತಾರೆ ಈಗ ಭಾಗದ ಕಂಬಳ ಆದರೆ?
ಒಂದು ಗಂಟೆ ಸ್ಟಾರ್ಟ್ ಮಾಡ್ತಾರೆ.
ಈ ಸಲ ಸ್ವಲ್ಪ ಜಾಸ್ತಿ ಕೂಡ್ತಾರೆ.
ಜಾಸ್ತಿ ಕೊಡ್ಬೋದು.
ಹೌದೌದು.
ಹೌದು,
ನಿಮ್ಮ ಲೆಕ್ಕದ ನೀವೆಲ್ಲ ನೋಡಿದ್ರೆ ನಿಮ್ಮ ಅನುಭವದಾಗ ಹೇಳೋದಾದರೆ.
ಅಂದ್ರೆ ಜಾಸ್ತಿ ದೊಡ್ಡ ದೊಡ್ಡ ಕಂಬಳದಲ್ಲಿ ಮಸ್ತ್ ಜನ ಕೊಡ್ತಾರೆ.
ಹೌದಾ?
ಈಗ ನಮ್ದಂದ್ರೆ
ಎರಡು ಸಾವಿರ ಮೂರು ಸಾವಿರ ದಾಟ್ತಾರೆ.
ಹಾಂ ಹಾಂ
ಅದಕ್ಕಿಂತ
ಇಲ್ಲೊಂದು ಮೂರು ಸಾವಿರ ಮೇಲೆ ಹೋಗ್ತಾರೆ ಇಲ್ಲಿ.
ಹೌದಲ್ಲ, ಮೂರಲ್ಲ ಈ ಸಲ ಜಾಸ್ತಿ ಆಗ್ತದೆ.
ನಮ್ಮ ಬೈಂದೂರು ಅಂದ್ರೆ ಈ ಕಂಬಳದಲ್ಲಿ ಅಂತೂ ಜನ ಸಿಕ್ಕಾಪಟ್ಟೆ ಆಗ್ತಾರೆ.
ಅಲ್ಲಲ್ಲ, ಒಂದು ಅಂಜಬೋದು.
ಹೌದು ಹೌದು. ಬೈಂದೂರು ಕ್ಯಾರ್ತೂರಿನಲ್ಲಿ ನಡೆಯುವಂಥ ಕೋಣದ ಕಂಬಳದ ಬಗ್ಗೆ ನನಗೆ ಇಲ್ಲಿ ಸ್ಥಳೀಯರು ಮಾತಾಡಿಸ್ತಾ ಸ್ಥಳೀಯರನ್ನು ಮಾತಾಡಿಸಿದಾಗ ಗೊತ್ತಾದಷ್ಟು ವಿಷಯವನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಮತ್ತು ಹೆಚ್ಚಿಗೆ ವಿಷಯ ಗೊತ್ತಾಗಬೇಕಂತಂದರೆ ಇಲ್ಲಿ ದೀಪಕ್ ಕುಮಾರ್ ಶೆಟ್ಟಿ ಅವರು ಈಗ ಬರುವಂಥ ಚಾನ್ಸ್ ಇದೆಯಂತೆ. ಬೈ ಚಾನ್ಸ್ ಅವ್ರು ಬಂದರೆ ಅವರನ್ನು ಕೂಡ ನಾನು ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ನಿಮ್ಮ ಹೆಸರು ಸರ್?
ನಾನು ಗಿರೀಶ್ ಶಾನ್ಭಾಗ್ ಅಂತ, ಲಯನ್ಸ್ ಕ್ಲಬ್ ಅಧ್ಯಕ್ಷ ಬೈಂದೂರು ಉಪ್ಪಿನಂದು.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ನೀವು ಅವತ್ತು ವಿಶೇಷ ಆಹ್ವಾನಿತರು.
ಒಂದು ಆಹ್ವಾನಿತರೆಲ್ಲ ಪಟ್ಟಿಯಲ್ಲಿದ್ದೇನೆ ನಾನು.
ಹಾಂ ಹಾಂ. ಕಂಬಳದ ಬಗ್ಗೆ ನಿಮಗೆ ಗೊತ್ತಿರೋ ಮಾಹಿತಿ?
ಕಂಬಳ ಒಂದು ಗ್ರಾಮೀಣ ಕ್ರೀಡೆ, ತುಂಬ ವರ್ಷಗಳಿಂದ ಗ್ರಾಮೀಣ ಪ್ರದೇಶ ನಡೆಸ್ಕೊಂಡು ಬಂದಿರುವಂಥ ಒಳ್ಳೆಯ ಒಂದು ಕ್ರೀಡೆ ಅದು.
ಹ್ಞೂ ಹ್ಞೂ ಹೌದು
ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ರಾಜ್ಯ ಮಟ್ಟದ ಒಂದು ಕಂಬಳ ನಡೀತಿರೋದು ಈ ಊರಿಗೆ ಒಂದು ಒಳ್ಳೆಯ ಜಾತ್ರೆ ನಡೀತಾ ಇದ್ದಾಗೆ. ವಿಶೇಷವಾಗಿ ಎಲ್ಲ ಕಡೆಯಿಂದ ರಾಜ್ಯದ ವಿವಿಧ ಭಾಗಗಳಿಂದ ಇಲ್ಲಿಗೆ ಕೋಣಗಳನ್ನು ತಂದು ಓಡಿಸುವಂಥ ಒಂದು ವ್ಯವಸ್ಥೆ ಇದೆ. ತುಂಬ ಸುಂದರವಾದಂಥ ಕೆಲಸವನ್ನು ಮಾಡಿದ್ದಾರೆ.
ಹೌದು
ಸಿದ್ಧತೆಗಳು ಬೇಕಷ್ಟಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಕಾ ಕ್ರೀಡೆಗಳು ನಡೀತಾ ಇದ್ದಲ್ಲಿ ಗ್ರಾಮೀಣದ ಜನರಿಗೆ ಸ್ವಲ್ಪ ಪ್ರೋತ್ಸಾಹ ಸಿಕ್ದಾಗ್ತದೆ. ಆ ದೃಷ್ಟಿಯಲ್ಲಿ ಗ್ರಾಮದ ರಸ್ತೆಗಳಿರ್ಬೋದು, ಬರುವಂಥ ಸ್ಥಳ ಇರ್ಬೋದು, ಅದು ಸಹ ಅಭಿವೃದ್ಧಿ ಹೊಂದಲಿಕ್ಕೆ ಒಂದು ಕಾರಣ ಆಗ್ತದೆ.
ಹೌದು.
ಖಂಡಿತ ಒಳ್ಳೆಯ ರೀತಿಯ ಒಂದು ಕಾರ್ಯಕ್ರಮ, ಅದಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೇನೆ ನಾನು.
ಮತ್ತು ಸರ್, ಇಂಥ ಜಾಗದಲ್ಲಿ ಇದು ಪ್ರಾಕೃತಿಕವಾಗಿ ಎಷ್ಟು ಸುಂದರವಾಗಿದೆ ಅಲ್ಲ ಈ ಜಾಗ, ಇಂಥ ಜಾಗದಲ್ಲಿ ಆಗ್ತಿರೋದು ತುಂಬ ಖುಷಿ ಕೊಡ್ತದೆ.
ಖಂಡಿತ ಅವರಿಗೆ.
ಈಗ ಬಂದರೆ ಡಬಲ್ ಎಂಟರ್ಟೈನ್ಮೆಂಟ್, ಒಂದು ಇಂಥ ಒಂದು ಸುಂದರ ಜಾಗ ನೋಡ್ದಂಗೆ ಆಗ್ತದೆ, ಮತ್ತೊಂದು ಕಂಬಳ ಕಣ್ ತುಂಬ್ಕೊಂಡಂಗೆ ಆಗ್ತದೆ ಅಲ್ವಾ ಸರ್?
ಹೌದೌದು,
ಈ ಪ್ಲೇಸ್ ಬಗ್ಗೆ ಏನಾರು ಹೇಳಿ ಸರ್.
ಖಂಡಿತ ಇದು ಪ್ರಕೃತಿ ದತ್ತವಾದ ಒಂದು ಶಾ ಪ್ರದೇಶ.
ಹ್ಞೂ
ಬಂದಾಗ ಪ್ರಥಮವಾಗಿ ನಾವು ನೋಡೋದು ಅದನ್ನೇ. ಯಾವ ಕಡೆಯಲ್ಲಿ ದೃಷ್ಟಿ ಹಾರಿಸುವ ಹಸಿರು ಕಾಣ್ತಾ ಇದೆ, ಸುತ್ತ ಗುಡ್ಡಗಳು ಕಾಣ್ತಾ ಇದೆ, ಮನೆಗಳ ಸಂಖ್ಯೆ ಕಡಿಮೆ ಇದೆ, ಭೂಮಿ ವಿಶಾಲವಾದ ಭೂಮಿ ಇದೆ, ತೋಟ ಇದೆ, ಹಸಿರು ಎತ್ತ ನೋಡೋದು ಸಹ ಹಸಿರು ಕಾಣ್ತಾ ಇದೆ. ಅಂಥ ಒಂದು ಸುಂದರವಾದಂಥ ಒಂದು ಪ್ರಕೃತಿಯನ್ನು ನೋಡಲಿಕ್ಕಾಗೇ ಬರಬೇಕು. ಅದರಲ್ಲಿ ವಿಶೇಷವಾಗಿ ಕಂಬಳ ನಡೀತಿರೋದು ಇನ್ನೂ ವಿಶೇಷವಾದಂಥ ಒಂದು ವ್ಯವಸ್ಥೆ ಇದು.
ಹೌದು ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗಂಗನಾಡು ಕ್ಯಾರ್ತೂರಲ್ಲಿ ನಡೀತಾ ಇರುವಂಥ ನಡೆಯುವಂಥ ಅಂದರೆ ಏಳನೇ ತಾರೀಕು ನಡೆಯುತ್ತೆ ಸಂಜೆ ಆ ಕಂಬಳದ ಬಗ್ಗೆ ಒಂದಷ್ಟು ಮಾಹಿತಿ, ಅಲ್ಲಿಯ ಟ್ರ್ಯಾಕು, ಅಲ್ಲಿಯ ಅಲ್ಲಿ ಮಾಡಿಕೊಂಡಿರುವಂಥ ವ್ಯವಸ್ಥೆ, ಇದನ್ನೆಲ್ಲ ನಿಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.